ಸ್ಯಾಂಡಲ್ವುಡ್ನ ಮುದ್ದಿನ ಜೋಡಿ ಹರ್ಷಿಕಾ ಭುವನ್ ಮಗಳಿಗೆ ತ್ರಿದೇವಿ ಪೊನ್ನಕ್ಕ ಎಂದು ನಾಮಕರಣ. ಚಂದನವನದ ಜನಪ್ರಿಯ ಜೋಡಿ ಹರ್ಷಿಕಾ ಪೂಣಚ್ಚ ಮತ್ತು ಭುವನ್ ಪೊನ್ನಣ್ಣ ಅವರ ಮನೆಯಲ್ಲಿ ಇಂದು ಸಡಗರವೋ ಸಡಗರ. ಕೊಡಗಿನ ವಿರಾಜಪೇಟೆಯಲ್ಲಿ ತಮ್ಮ ಮುದ್ದಿನ ಮಗಳ ನಾಮಕರಣ ಸಮಾರಂಭವನ್ನು ಮೇ 3ರಂದು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಈ ಸುಂದರ ಕ್ಷಣಕ್ಕೆ ಕುಟುಂಬಸ್ಥರು ಮತ್ತು ಆಪ್ತರು ಸಾಕ್ಷಿಯಾದರು. ದೈವಿಕ ಸ್ಪರ್ಶ ಪಡೆದ ಹೆಸರು ತ್ರಿದೇವಿ ಪೊನ್ನಕ್ಕ. ಕಳೆದ ವರ್ಷ, ಅಂದರೆ 2024ರ ಅಕ್ಟೋಬರ್ನಲ್ಲಿ ಪವಿತ್ರ ನವರಾತ್ರಿಯ ಮೊದಲ ದಿನದಂದು ಹರ್ಷಿಕಾ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದರು. ಇಂತಹ ಶುಭ ದಿನದಂದು ಮಗಳು ಜನಿಸಿದ್ದರಿಂದ ದೇವಿಯ ಹೆಸರನ್ನೇ ಇಡಬೇಕೆಂದು ದಂಪತಿಗಳು ಮೊದಲೇ ನಿಶ್ಚಯಿಸಿದ್ದರು. ಅದರಂತೆ ತಮ್ಮ ಮಗಳಿಗೆ ತ್ರಿದೇವಿ ಪೊನ್ನಕ್ಕ ಎಂದು ಹೆಸರಿಟ್ಟಿದ್ದಾರೆ. ತ್ರಿದೇವಿ ಹೆಸರಿನ ಹಿಂದಿನ ಅದ್ಭುತ ಅರ್ಥ. ತ್ರಿದೇವಿ ಈ ಹೆಸರು ಜ್ಞಾನದ ಅಧಿದೇವತೆ ಸರಸ್ವತಿ, ಸಂಪತ್ತಿನ ಅಧಿದೇವತೆ ಲಕ್ಷ್ಮಿ ಮತ್ತು ಶಕ್ತಿ ಸ್ವರೂಪಿಣಿ ಪಾರ್ವತಿಯರ ಸಮ್ಮಿಲನ. ಜ್ಞಾನ, ಐಶ್ವರ್ಯ ಮತ್ತು ಪ್ರೀತಿಯ ಸಂಕೇತವಾಗಿ ಈ ಹೆಸರನ್ನು ಆಯ್ಕೆ ಮಾಡಲಾಗಿದೆ. ವಿಶೇಷ ಸಮಯ. ಮಗು ಜನಿಸಿದ್ದು ಕೂಡ ಬಹಳ ವಿಶೇಷವಾದ ಸಮಯದಲ್ಲಿ, ನವರಾತ್ರಿಯಂದು ಬೆಳಗಿನ ಜಾವ 3 ಗಂಟೆಗೆ. 3 3 ಸಂಖ್ಯೆಯು ತ್ರಿದೇವಿಯರನ್ನು ಮತ್ತು ಜನಿಸಿದ ಸಮಯವನ್ನು ಸೂಚಿಸುತ್ತದೆ. ಮೂಕಾಂಬಿಕಾ ದೇವಿಯ ಆಶೀರ್ವಾದದಿಂದ ಮಗಳು ಜನಿಸಿದ್ದಾಳೆ ಎಂಬ ನಂಬಿಕೆ ಈ ದಂಪತಿಗಳದ್ದು. ಪೊನ್ನಕ್ಕ ಈ ಭಾಗವು ತಂದೆ ಭುವನ್ ಪೊನ್ನಣ್ಣ ಮತ್ತು ತಾಯಿ ಹರ್ಷಿಕಾ ಪೂಣಚ್ಚ ಇವರ ಹೆಸರುಗಳ ಪ್ರೀತಿಯ ಸಂಯೋಜನೆಯಾಗಿದೆ. ಸಂಸ್ಕೃತಿ ಮತ್ತು ಬಾಂಧವ್ಯಗಳ ಸಂಗಮ. ಈ ನಾಮಕರಣ ಕೇವಲ ಒಂದು ಸಮಾರಂಭವಲ್ಲ, ಬದಲಿಗೆ ನಮ್ಮ ಸಂಸ್ಕೃತಿ, ದೈವಭಕ್ತಿ ಮತ್ತು ಕುಟುಂಬ ಬಾಂಧವ್ಯಗಳ ಸುಂದರ ಪ್ರತಿಬಿಂಬ. ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಭುವನ್ ಪೊನ್ನಣ್ಣ ಅವರು ಹೀಗೆ ಬರೆದುಕೊಂಡಿದ್ದಾರೆ: ಇಂದು ನಮ್ಮ ಮಗಳಿಗೆ ವಿಶೇಷ ದಿನ, ಅವಳ ನಾಮಕರಣದ ದಿನ. ಅವಳು ಮುಂದೆ ಮಾನವೀಯತೆಯ ಬೆಳಕಾಗಿ ಬೆಳಗಲಿ ಎಂಬುದೇ ನಮ್ಮ ಆಶಯ. ಈ ಮುದ್ದಾದ ಹೆಸರು ಮತ್ತು ಅದರ ಹಿಂದಿನ ಸುಂದರ ಕಥೆ ನಿಜಕ್ಕೂ ಮನಮುಟ್ಟುತ್ತದೆ. ಪುಟಾಣಿ ತ್ರಿದೇವಿ ಪೊನ್ನಕ್ಕಳಿಗೆ ನಿಮ್ಮೆಲ್ಲರ ಹಾರೈಕೆಗಳೂ ಇರಲಿ. ನಿಮ್ಮ ಶುಭಾಶಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ.